ಹೊನ್ನಾವರದ ಸೆಂಟ್ ಥಾಮಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಪರಿಸರ ದಿನಾಚರಣೆ ಕಾರ್ಯಕ್ರಮವನ್ನು ಡಿಸಿಎಫ್ ಯೋಗೀಶ್ ಸಸಿಗೆ ನೀರೆಯುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸೆಂಟ್ ಥಾಮಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಪರಿಸರ ದಿನಾಚರಣೆಯನ್ನು ವಿಶೇಷವಾಗಿ ಆಚರಿಸಲಾಯಿತು. ಮಕ್ಕಳು ಸಸಿ ನೀಡುವುದರ ಮೂಲಕ ಅತಿಥಿಗಳನ್ನು ಸ್ವಾಗತಿಸಿದ್ರು. ಈ ವೇಳೆ ವಿದ್ಯಾರ್ಥಿಗಳಿಂದ ಪರಿಸರ ರಕ್ಷಣೆಯ ಬಗ್ಗೆ ಅರಿವು ಮೂಡಿಸುವುದರ ಬಗ್ಗೆ ಭಾಷಣ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ವಿದ್ಯಾರ್ಥಿಗಳು ಪರಿಸರ ಅರಿವು ಬಗ್ಗೆ ಭಾಷಣ ಮಾಡಿದ್ರು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಡಿಸಿಎಫ್ ಯೋಗೀಶ್ ನುಡಿಸಿರಿಯೊಂದಿಗೆ ಮಾತನಾಡಿ, ನೂರ ಇಪ್ಪತ್ತು ವರ್ಷಗಳಿಂದ ಶಿಕ್ಷಣ ನೀಡುವುದರ ಜೊತೆಗೆ ಪ್ರಕೃತಿ ದತ್ತವಾಗಿ ಒಂದು ನಾಗರಿಕ ಜವಾಬ್ದಾರಿಯನ್ನು ತಿಳುವಳಿಕೆ ಮಾಡುವ ಕೆಲಸವನ್ನು ಈ ಸಂಸ್ಥೆ ಮಾಡುತ್ತಿದೆ. ವಿದ್ಯಾರ್ಥಿಗಳಲ್ಲಿ ಪರಿಸರದ ಬಗ್ಗೆ ಪ್ರಜ್ಞೆ ಮೂಡಿಸಿದಾಗ ಮಾತ್ರ ಭವಿಷ್ಯದಲ್ಲಿ ಉತ್ತಮ ಪರಿಸರ ನಿರ್ಮಿಸಲು ಸಾಧ್ಯ. ಅಂತಹ ಕಾರ್ಯಗಳನ್ನು ಈ ಸಂಸ್ಥೆ ಮಾಡುತ್ತಿದ್ದು, ಮುಂದಿನ ದಿನಗಳಲ್ಲಿ ಕೂಡ ಇನ್ನಷ್ಟು ಪರಿಸರ ಕಾಳಜಿಯ ಕಾರ್ಯಕ್ರಮಗಳನ್ನು ಮಾಡಲಿ ಎಂದು ಹೇಳಿದರು.
ನಮಸ್ಕಾರ. ಇವತ್ತು ಸೇಂಟ್ ಥಾಮಸ್ ಶಾಲೆ ಹೊನ್ನಾವರದಲ್ಲಿ ವಿಶ್ವ ಪರಿಸರ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ದಿನ ಎಲ್ಲ ಮಕ್ಕಳುಗಳು ಕೂಡ ಭಾಳ ಚಟುವಟಿಕೆಯಿಂದ ಪ್ರಕೃತಿಯ ಪರವಾಗಿ, ಪ್ರಕೃತಿನ ರಕ್ಷಿಸುವ ಪರವಾಗಿ ತಾವು ನಾವೆಲ್ಲ ಏನೇನೆಲ್ಲ ಮಾಡಬೇಕು ಅಂತ ಅವರು ಮಾತಿನಲ್ಲಿ ಅಷ್ಟೇ ಅಲ್ಲ, ಆ ಚಟುವಟಿಕೆಗಳ ಮೂಲಕ, ಡಾನ್ಸ್ ಮೂಲಕ, ಹಾಡುಗಳ ಮೂಲಕ ಮತ್ತು ಇತರೆ ಮನೋರಂಜನೆ ಚಟುವಟಿಕೆಗಳ ಮೂಲಕ ಎಲ್ಲರಿಗೂ ಕೂಡ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಬಹಳ ಅಚ್ಚುಕಟ್ಟಾಗಿ, ಬಹಳ ವ್ಯವಸ್ಥಿತವಾಗಿ ಈ ದಿನ ಈ ಶಾಲೆಯಲ್ಲಿ ಈ ವಿಶ್ವ ಪರಿಸರ ದಿನಾಚರಣೆ ದಿನಾಚರಣೆಯನ್ನು ಆಚರಿಸಲಾಗಿದೆ. ಮತ್ತು ಈ ಶಾಲೆಯ ಆಡಳಿತ ಮಂಡಳಿ ಮತ್ತು ಶಿಕ್ಷಕರು, ಶಿಕ್ಷಕಿಯರು, ಪೋಷಕರು ಕೂಡ ಹಾಜರಾಗಿದ್ದಾರೆ. ಭಾಳ ವ್ಯವಸ್ಥಿತವಾಗಿ ನಡೆದಿದೆ. ಮತ್ತು ಒಂದು ಒಳ್ಳೆಯ ಸಂತೋಷ ಸಂದೇಶವನ್ನು ಆ ಪ್ರಕೃತಿಯನ್ನು ಕಾಪಾಡಲಿಕ್ಕೆ ಯಾವ ರೀತಿ ಮಾಡ್ಬೋದು ಆ ರೀತಿ ಎಲ್ಲ ಮಾಡಿದ್ದಾರೆ. ಮತ್ತು ಬಹಳ ಇತಿಹಾಸ ಇರೋ ಅಂಥ ಶಾಲೆ ಇದು. ಸುಮಾರು ನೂರಿಪ್ಪತ್ತು ವರ್ಷಗಳ ಕಾಲದಿಂದ ಶಿಕ್ಷಣವನ್ನು ಕೊಡ್ತಾ ಬಂದಿದೆ. ಮತ್ತು ಬಾ ಕೇವಲ ಶೈಕ್ಷಣಿಕವಾಗಿ ಒಂದು ಎಜುಕೇಷನನ್ನು ಕೊಡದೆ ಪ್ರಕೃತಿ ಪರವಾಗಿ ಒಂದು ಜ ನಾಗರಿಕ ಜವಾಬ್ದಾರಿಗಳನ್ನ ತಿಳುವಳಿಕೆ ಮಾಡುವಂಥ ಒಂದು ನಿಟ್ಟಿನಲ್ಲೂ ಕೂಡ ಈ ಶಾಲೆ ಒಂದು ಕಾ ಕೆಲಸ ಮಾಡ್ತಿದೆ ಅಂತ ಕೇಳಿ ಭಾಳ.
ಇದೇ ವೇಳೆ ಶಾಲಾ ಮುಖ್ಯೋಪಾಧ್ಯಾಯರಾದ ಬಿಎಂ ಭಟ್ ಮಾತನಾಡಿ, ಪರಿಸರ ದಿನಾಚರಣೆ ಪ್ರತಿದಿನ ಪರಿಸರ ದಿನವಾದ್ರೆ ಮಾತ್ರ ನಮ್ಮ ಪರಿಸರದ ಉಳಿವು ಉಸಿರಾಗೋಕೆ ಸಾಧ್ಯವಾಗುತ್ತದೆ. ಆ ಉಸಿರಿನ ಕನಸನ್ನು ಮಕ್ಕಳಿಗೆ ಬಿತ್ತುವ ಕಾರ್ಯವನ್ನು ನಮ್ಮ ಶಿಕ್ಷಣ ಸಂಸ್ಥೆ ವತಿಯಿಂದ ಮಾಡಿದ್ದೇವೆ. ವಿಶಾಲವಾದ ಮನೋಭಾವನೆಯೊಂದಿಗೆ ಸಮಾಜಕ್ಕೆ ಉತ್ತಮ ನಾಗರಿಕರನ್ನು ನೀಡುವ ನಮ್ಮ ಈ ಕಾರ್ಯ ನಿಜಕ್ಕೂ ಸಂತಸ ತಂದಿದೆ ಎಂದು ಹೇಳಿದರು.
हजारों रोशनी घुल घुल जाए हवा में चाशनी।
एक दिया बाती हजारों रोशनी घुल घुल। टिक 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 कसम ये खाए रे, टिक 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 प्लास्टिक टिक ना पाए रे, टिक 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 कसम ये खाए रे, टिक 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 प्लास्टिक टिक ना पाए रे।
Environment better tomorrow, save the planet Earth. One earth, one chance, protect our home. Our land, our future, we are generation restoration.
ವಿಶ್ವ ಪರಿಸರ ದಿನ ಎನ್ನುವಂತಹ ಒಂದು ವಿಚಾರ, ಅದು ಪ್ರತಿದಿನ ಪರಿಸರ ದಿನ ಆದಾಗ ಮಾತ್ರ ನಮ್ಮ ಪರಿಸರದ ಉಳಿವು ಉಸಿರಾಗಿ ಇರಲಿಕ್ಕೆ ಸಾಧ್ಯ ಆಗ್ತದೆ. ಆ ಉಸಿರಿನ ಕನಸನ್ನು ಮಕ್ಕಳಿಗೆ ಬಿತ್ತುವಂತಹ ಕಾರ್ಯ ನಮ್ಮ ಈ ಒಂದು ಸಂಸ್ಥೆಯ ವತಿಯಿಂದ ನಾವು ನಮ್ಮ ಶಿಕ್ಷಕರು, ಆಡಳಿತ ಮಂಡಳಿ ಎಲ್ಲರೂ ಸೇರಿ ವಿದ್ಯಾರ್ಥಿಗಳಿಗೆ ಈ ಒಂದು ಪರಿಕಲ್ಪನೆಯನ್ನು ಕಟ್ಟಿಕೊಡುವಂತಹ ಒಂದು ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತದೆ. ಸಾಧಾರಣ ನೂರಿಪ್ಪತ್ತು ವರ್ಷಗಳಿಂದ ಇಲ್ಲಿಯ ಒಂದು ಸಮಾಜಕ್ಕೆ ಕತ್ತಲಿಂದ ಬೆಳಕಿನೆಡೆಗೆ ಸಾಗಿಸುವಂಥ ಒಂದು ಕಾರ್ಯ, ಬೆಳಕಿನ ಶಿಕ್ಷಣವನ್ನು ನಮ್ಮ ಸೆಂಟ್ ಥಾಮಸ್ ಸಂಸ್ಥೆ ನೀಡ್ತಾ ಬಂದಿದೆ. ಅದರಲ್ಲಿ ಈ ಒಂದು ಕಾರ್ಯಕ್ರಮ ಒಂದು ತುಣುಕು ಮಾತ್ರ ಅಂತ ಹೇಳಲಿಕ್ಕೆ ಸಾಧ್ಯ. ಆದರೆ ವಿಶಾಲವಾದ ಮನೋಭಾವನೆಯಲ್ಲಿ ಸಮಾಜಕ್ಕೆ ಬೇಕಾಗುವಂತಹ ಒಂದು ಉತ್ತಮ ನಾಗರಿಕರನ್ನು ನಿರ್ಮಾಣ ಮಾಡುವಂತಹ ಕಾರ್ಯ ನಮ್ಮ ಈ ಒಂದು ಸಂಸ್ಥೆಯಿಂದ ನಡೀತಾ ಇರುವುದು ತುಂಬ ಸಂತಸದ ವಿಷಯ. ಅದರಲ್ಲಿ ಪರಿಸರ, ಪರಿಸರದ ಜಾಗೃತಿ, ತಿಳಿವು, ಅರಿವನ್ನು ಮೂಡಿಸುವಂತಹ ಒಂದು ಚಟುವಟಿಕೆ ಈ ಒಂದು ಕಾರ್ಯಕ್ರಮವಾಗಿತ್ತು. ಪುಟಾಣಿಗಳೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದನ್ನು ನೆರವೇರಿಸಿದಿಂದ ಮುಂದಿನ ಸಮಾಜಕ್ಕೆ ಉತ್ತಮವಾದಂತಹ ಕೊಡುಗೆಯನ್ನು ಒಬ್ಬೊಬ್ಬ ಪುಟಾಣಿಗಳಿಂದ ಈ ಒಂದು ಸಂಸ್ಥೆ ನೀಡಲಿಕ್ಕೆ ಸಾಧ್ಯ ಎನ್ನುವಂಥ ಉದ್ದೇಶದಿಂದ ಇಂತಹ ಒಂದು ಕಾರ್ಯಕ್ರಮವನ್ನು ಅವರಲ್ಲಿ ಬೆಳೆಸಲಿಕ್ಕೆ ನಾವು ಹಮ್ಮಿಕೊಂಡಿರುವಂತಹದ್ದು ಆಗಿರುವಂತಹದ್ದು.
ಇದೇ ವೇಳೆ ಡಿಸಿಎಫ್ ಯೋಗೀಶ್ ಅವರನ್ನು ಸೆಂಟ್ ಥಾಮಸ್ ಆಂಗ್ಲ ಮಾಧ್ಯಮ ಶಾಲೆಯ ವತಿಯಿಂದ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಮುಖ್ಯಸ್ಥರಾದ Lijo Chacko, K C Varghese, H N Pai, Teresa Fernandes, B D Fernandes, G N Naik, ಶಾಲಾ ಶಿಕ್ಷಕರ ಸಿಬ್ಬಂದಿ, ವಿದ್ಯಾರ್ಥಿಗಳು ಹಾಗೂ ಇತರರು ಭಾಗಿಯಾಗಿದ್ದರು. ವಿಶ್ವ ಜೊತೆಗೆ ದರ್ಶನ್, Nudisiri News, Honnavar.